Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ನಾವು ಆಲೂಗೆಡ್ಡೆ ಭಾತ್ ಮಾಡ್ತಾಯಿದ್ದೀವಿ. ಇದೊಂದು ತುಂಬಾ ಸುಲಭದ ರೆಸಿಪಿ, ಕ್ಯಾರಿಯರಿಗೆ ಮಾಡಿಕೊಡ್ಬೋದು. ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ. ಇದು ನನ್ನ ಪರ್ಸ್ನಲ್ ಫೇವ್ರೇಟ್ ಕೂಡ. ನಾನು ಚಿಕ್ಕವಳಾದಾಗ ನಮ್ಮ ಚಿಕ್ಕಮ್ಮ ಮಾಡಿಕೊಡೋರು ಇದನ್ನು, ನಂಗೆ ತುಂಬ ಇಷ್ಟ ಆಗ್ತಾಯಿತ್ತು. ಸೊ ಮಾಡಬೇಕು ಅಂತ ಇದನ್ನು ತೋರಿಸ್ತಾ ಇದ್ದೀನಿ. ಈಗ ಎರಡು ಮೀಡಿಯಮ್ ಸೈಜ್ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇದನ್ನು ತೊಳೆದು ಸಿಪ್ಪೆ ತೆಗ್ ತೆಕ್ಕೋತಾ ಇದ್ದೀನಿ. ತೆಗೆದ್ಬಿಟ್ಟು ಈ ಥರ ನೀರಲ್ಲಿ ಹಾಕೋದ್ರಿಂದ ಆಲೂಗೆಡ್ಡೆ ಬಣ್ಣ ಬದಲಾಗಲ್ಲ. ನೀವು ಅಕಸ್ಮಾತ್ ಸ್ವಲ್ಪ ಹೊತ್ತು ಇಟ್ಬಿಟ್ಟು ಉಪಯೋಗಿಸೋದಿದ್ರೂ ಈ ಥರ ನೀರಲ್ಲಿ ಹಾಕಿಟ್ಕೊಳ್ಳಿ, ಆವಾಗ ಅದು ಅದೇ ಕಲರ್ ಚೇ ಕಲರ್ ಚೇಂಜ್ ಆಗದೆ ಹಾಗೇ ಇರುತ್ತೆ. ಸೊ ತೆಳ್ಳಗೆ ಸ್ಲೈಸ್ ಮಾಡ್ಕೋತಾ ಇದ್ದೀನಿ ಇಲ್ಲಿ ಆಲೂಗೆಡ್ಡೆನ ಟ್ರಯಾಂಗಲ್ ಶೇಪಲ್ಲಿ. ಅದನ್ನು ಹೆಚ್ಚಿಬಿಟ್ಟು ಎಣ್ ನೀರಲ್ಲಿ ಹಾಕಿಟ್ಕೋತೀನಿ ನಾನು. ಸೊ ನಾವು ಯೂಶ್ವಲಿ ಆಲೂಗೆಡ್ಡೆನ ಬಾತ್ಗಳಲ್ಲಿ ತರಕಾರಿ ಜೊತೆಗೆ ಹಾಕ್ತೀವಿ, ಬೇರೆ ತರಕಾರಿಗಳ ಜೊತೆಗೆ, ಅಕಸ್ಮಾತ್ ತರಕಾರಿ ಹೋಳು ಒದಗಿಸ್ಬೇಕು ಅಥವಾ ಏನಾದ್ರು ಹಾಗೆ ಅಂತ. ಬಟ್ ಅದೇ ಆಲೂಗೆಡ್ಡೆದೇ ಟೇಸ್ಟಲ್ಲಿ ಬಾತ್ ಮಾಡಿದ್ರೂ ಒಂಥರ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಅದಕ್ಕೆ ಮಾಡಿ ತೋರಿಸೋಣ ಅಂತ ನಾನು ಮಾಡ್ತಾಯಿದ್ದೀನಿ ಇಲ್ಲಿ. ನಾ ಹೇಳ್ದಂಗೆ ಇದು one of my personal favourites ಕೂಡ. ಮಾಡಿ ನೋಡಿ ನೀವು, ಇಷ್ಟ ಆಗುತ್ತೆ ಅನಿಸುತ್ತೆ ನಿಮ್ಗಳಿಗೂ. ಸೊ ಆಲೂಗೆಡ್ಡೆ ಹೆಚ್ಕೊಂಡಾಗಿದೆ. ಇವಾಗ ನೆಕ್ಸ್ಟ್ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಬಾಣಲೆಗೆ ಒಂದು ಎರಡು ಮೂರು ಚಮಚದ ಎಷ್ಟು ಎಣ್ಣೆ ಹಾಕಿ ಬಿಸಿ ಮಾಡಿ ಬಿಸಿಗಿಟ್ಟಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಗ್ಗರಣೆಗೆ ಬರೀ ಜೀರಿಗೆ ತೊಗೋತಾ ಇದ್ದೀನಿ, ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು ಜೀರಿಗೆ. ಸೊ ಇದು ಈ ಬಾತ್ನ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿ ನೋಡಿ, ಅದು ಆಲೂಗೆಡ್ಡೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಜೀರಿಗೆ ಸ್ವಲ್ಪ ಕರ್ದಂಗೆ ಆದಮೇಲೆ ಬಣ್ಣ ಬದಲಾಗತ್ತೆ. ತರಕಾರಿ ಹಾಕ್ತಾಯಿದ್ದೀನಿ, ಆಲೂಗೆಡ್ಡೆನ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು. ಇದನ್ನು ಸಣ್ಣ ಊರಿನಲ್ಲಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಬಾಡಿಸ್ಕೊಳ್ಳಿ ಆಲೂಗೆಡ್ಡೆ. ಸಾಧ್ಯ ಆದರೆ ಬೇಕಾದ್ರೆ ಎಣ್ಣೆಯಲ್ಲೇ ಬ ಅದನ್ನು ಬೇಯಿಸ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಹೇಳ್ದಂಗೆ ಇದು ತುಂಬಾ ಸಿಂಪಲ್ ರೆಸಿಪಿ, ಬಟ್ ಒಂದು ವೇರಿಯೇಷನ್ನು, ನಾವು ದಿನ ಮಾಡೋ ಬಾತ್ಗಳಿಗೆ ಇದೊಂದು ವೇರಿಯೇಷನ್ ಅಷ್ಟೇ. ಇದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಮುಚ್ಚಿಟ್ಬಿಟ್ಟು ಬೇಯಿಸೋಣ, ಸ್ವಲ್ಪ ಬೇಗ ಬೇಯುತ್ತೆ. ನೀವು ಬೇಕಾದರೆ ಎಣ್ಣೆ ಕಮ್ಮಿ ಮಾಡೋದಿದ್ರೆ ಒಂದು ಹನಿ ನೀರು ಹಾಕ್ಕೋಬೋದು ಬೇಯಿಸೋಕ್ಕೆ, ತೊಂದರೆ ಇಲ್ಲ ಆಗುತ್ತೆ. ಸೊ ನಾನು ಆಲೂಗೆಡ್ಡೆ ಬೆಂದಿದೆಯಾ ನೋಡ್ತೀನಿ ಇವಾಗ. ಒಂದು ಈ ಥರ ಬೇಕಾದ್ರೆ ಒಂದು ಸಣ್ಣ ಪೀಸ್ ತೊಗೊಂಡು ಈ ಥರ ಕಟ್ ಮಾಡಿದ್ರೆ ಸ್ವಲ್ಪ ನನಗೆ ಗಟ್ಟಿ ಅನಿಸ್ತು ಪೀಸು, ಅದಕ್ಕೆ ಇನ್ನೊಂದು ಎರಡು ನಿಮಿಷ ಬೇಯಿಸ್ಕೋತೀನಿ.
ನಾವು ತರಕಾರಿಗಳು ಹಾಕಿ ಬಾತ್ಗಳು ಮಾಡ್ತಿರ್ತೀವಿ, ಬಟ್ ಇದೊಂದು ಒಂಥರ ಅಕಸ್ಮಾತ್ ತರಕಾರಿ ಇಲ್ದಿದ್ರೆ ಮಾಡಿದಾಗ ಇದೊಂದು ರೆಸಿಪಿ ಮಾಡ್ಕೋಬೋದು. ನೋಡಿ, ಇವಾಗ ಚೆಕ್ ಮಾಡಿದೆ, ಆಗಿದೆ, ಬೆಂದಿದೆ ಆಲೂಗೆಡ್ಡೆ. ಇದಕ್ಕೆ ಇವಾಗ ಬೆಂದ ಅನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿನೇ ಇದೆ ಅನ್ನ ಇದು. ಇಲ್ಲ ನಿಮ್ದು ಅನ್ನ ಆರಿದ್ರೆ ಬಾಣಲೆಗೆ ಹಾಕಿ ಒಂದು ಚೂರು ಬಿಸಿ ಹತ್ತೋ ತನಕ ಬಿಟ್ಕೋಬೋದು. ನಾನು ಯಾವಾಗಲೂ ಹೇಳೋ ಹಾಗೆ ಇದೆಲ್ಲ ಹಾಕಿ ಮಸಾಲೆ ಹಾಕಿ ಮುಚ್ಚಿಟ್ಬಿಡಿ ಒಂದು ಐದು ನಿಮಿಷ. ಸ್ವಲ್ಪ ಉಪ್ಪು ಹಾಕಿದ್ದೀನಿ ಇಲ್ಲಿ. ಇದಕ್ಕೆ ನಾನು ಮೆಣಸಿನ ಪುಡಿ ಹಾಕ್ತೀನಿ, ಸಾರಿನ ಪುಡಿ ಸಾರಿನ ಪುಡಿ ಅಥವಾ ಮೆಣಸಿನ ಪುಡಿನೇ ಹಾಕಿ, ವಾಂಗಿಬಾತ್ ಪೌಡ್ರ್ ಹಾಕಬೇಡಿ. ಇದು ಮೆಣಸಿನ ಪುಡಿ ಜೊತೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಆಮೇಲೆ ಹುಳಿಗೆ ಸಾಧ್ಯ ಆದಷ್ಟು ನಿಂಬೆಹಣ್ಣೆ ಹಾಕಿ, ಹುಣಸೆಹಣ್ಣು ಅಥವಾ ಆಮ್ಚೂರು ಪೌಡರ್ಗಿಂತ ನಿಂಬೆಹಣ್ಣು ಸೂಟ್ ಆಗುತ್ತೆ. ಆಮೇಲೆ ಸ್ವಲ್ಪ ಬೆಲ್ಲದ ಪುಡಿ ಹಾಕಿದ್ದೀನಿ ಬ್ಯಾಲೆನ್ಸ್ ಮಾಡೋಕ್ಕೆ ಟೇಸ್ಟ್ನ. ಕಾಯಿ ತುರಿ ಕೊನೆಗೆ. ಇವಾಗ ಇದು ಬಾಣಲೆ ಬಿಸಿ ಇರೋ ಹಾಗೆ ನಾನೊಂದು ಹತ್ತು ನಿಮಿಷ ಮುಚ್ಚಿಟ್ಬಿಡ್ತೀನಿ. ಇದರಿಂದ ಏನಾಗುತ್ತೆ ಅಂದರೆ ಮೆಣಸಿನ ಪುಡಿ ತುಂಬ ಬೆಂದಂಗೆ ಆಗಲ್ಲ, ಸ್ವಲ್ಪ ಬಾಡ್ದಂಗೆ ಆಗುತ್ತೆ ಅದರ ಘಾಟು. ಇದರಿಂದ ನಿಮ್ಮ ಬಾತಲ್ಲಿ ಫ್ರೆಶ್ನೆಸ್ ಇರುತ್ತೆ, ಒಂಥರ ಸ್ಪೈಸಸ್ದು ಫ್ರೆಶ್ನೆಸ್ ಇರುತ್ತೆ, ಇಲ್ಲ ತುಂಬ ಬೆಂದಂಗೆ ಆಗಿಬಿಡುತ್ತೆ. ಸೊ ಯಾವಾಗ ಬಾತ್ ಮಾಡಬೇಕಾದ್ರೂ ಅದೇ ಥರ ಮಾಡಿ. ನೀವು ಹಾಕೋ ಸ್ಪೈಸಸ್ಸು ಮಸಾಲ ಪೌಡರ್ ಎಲ್ಲ ಹಾಕಿ ಬಾಣಲೆ ಬಿಸಿ ಇರಬೇಕಾದ್ರೆ ಮುಚ್ಚಿ ಒಂದು ಹತ್ತು ನಿಮಿಷ ಇಟ್ಬಿಡಿ. ಆಮೇಲೆ ಕೂಡಿಸಿದ್ರೆ ನೋಡಿ, ಒಂದು ಅನ್ನನೂ ಒಡ್ಕೊಳ್ಳಲ್ಲ, ಬಿಡಿ ಬಿಡಿಯಾಗತ್ತೆ. ಆಮೇಲೆ ನಿಮಗೆ ಕರೆಕ್ಟ್ ಲೆವೆಲ್ಗೆ ನಿಮ್ಮ ಸ್ಪೈಸಸ್ಸು ಬಾಡಿ ಆ ಫ್ರೆಶ್ನೆಸ್ ಇರುತ್ತೆ ಬಾತಲ್ಲಿ. ಸೊ ನಮ್ಮ ಆಲೂಗೆಡ್ಡೆ ಭಾತ್ ರೆಡಿಯಾಗಿದೆ. ಹೇಗನ್ನಿಸ್ತು ತಿಳಿಸಿ ಈ ರೆಸಿಪಿನ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.